ನಮಸ್ತೆ ವೀಕ್ಷಕರೇ, ಆಕ್ಚುಲಿ ಈ ಬಾರಿ ಬಿಗ್ ಬಾಸ್ ಸೀಸನ್ 11ಗೆ ಯಾವ ಯಾವ ಸ್ಪರ್ಧಿಗಳು ಬರಬಹುದು ಮತ್ತೆ ಇಂಥ ಇಂಥ ಸ್ಪರ್ಧಿಗಳು ಬಂದ್ರೆ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಸೋಷಿಯಲ್ ಮೀಡಿಯಾದಲ್ಲಿ ಆಲ್ರೆಡಿ ಚರ್ಚೆಗಳು ಶುರುವಾಗಿದೆ. ಇನ್ನು ಈ ಬಾರಿ ಬಿಗ್ ಬಾಸ್ ಸೀಸನ್ 11ಗೆ ಯಾವ ಸ್ಪರ್ಧಿ ಬಂದ್ರೆ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಕೆಲವೊಂದು ವಿಚಾರಗಳು ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ಆಗ್ತಿದೆ. ಅದರಲ್ಲಿ ಈ ಬಾರಿ ಬಿಗ್ ಬಾಸ್ ಸೀಸನ್ 11ಗೆ ಡಾಕ್ಟರ್ ಬ್ರೋ ಅವರು ಬಂದ್ರೆ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಅವ್ರ ಫ್ಯಾನ್ಸ್ ಕೂಡ ಹೇಳ್ತಿದ್ರು. ಬಟ್ ಇದ್ರ ಬಗ್ಗೆ ಡಾಕ್ಟರ್ ಬ್ರೋ ಅವರು ಒಂದು ಕನ್ಫರ್ಮೇಶನ್ ಕೊಟ್ಟಿದ್ದಾರೆ. ಅದೇನಪ್ಪಾ ಅಂತಂದ್ರೆ, ಈ ಬಾರಿ ಬಿಗ್ ಬಾಸ್ ಸೀಸನ್ 11ಗೆ ನಾನು ಬರ್ತಿಲ್ಲ ಅಂತಂದ್ಬಿಟ್ಟು. ಇನ್ನು ನಿನ್ನೆ ಅಷ್ಟೇ ಲೈವ್ ನಲ್ಲಿ ಅವರು ಅಭಿಮಾನಿಗಳೊಂದಿಗೆ ಮಾತಾಡಿದ್ದಾರೆ. ಅಂದ್ರೆ ಅವ್ರ ಫ್ಯಾನ್ಸ್ ಒಟ್ಟಿಗೆ ಅವರು ಮಾತಾಡಿದ್ದಾರೆ ಲೈವ್ ಆಗಿ ಬಂದ್ಬಿಟ್ಟು. ಇನ್ನು ಅದರಲ್ಲಿ ಹಲವಾರು ಪ್ರಶ್ನೆಗಳನ್ನ ಅವರ ಅಭಿಮಾನಿಗಳು ಕೇಳಿದ್ದಾರೆ. ಹಲವಾರು ಪ್ರಶ್ನೆಗಳಲ್ಲಿ ಒಬ್ಬ ಅಭಿಮಾನಿ ಏನಂತ ಕೇಳಿದ್ದಾರೆ, ನೀವು ಬಿಗ್ ಬಾಸ್ಗೆ ಬರ್ತಿದ್ದೀರಾ ಬ್ರೋ ಅಂತ ಕೇಳಿದ್ದಾರೆ. ಅದಕ್ಕೆ ನಮ್ಮ ಡಾಕ್ಟರ್ ಬ್ರೋ ಅವ್ರು ಏನ್ ಹೇಳಿದ್ದಾರೆ ಗೊತ್ತಾ? ನಾನು ಇದು ಬಿಗ್ ಬಾಸ್ ಮನೆಯಲ್ಲಿ 90 ದಿನಗಳ ಕಾಲ ಇರಬೇಕಾಗತ್ತೆ, ನನಗೆ 90 ದಿನಗಳ ಕಾಲ ಒಂದೇ ಮನೆಯಲ್ಲಿ ಇರಕ್ಕಾಗಲ್ಲ. ಇನ್ನು 90 ದಿನಗಳಲ್ಲಿ ಸುಮಾರು 3 ದೇಶನ ಸುತ್ತಬಹುದು, ಆದ ಕಾರಣ ನಾನು ಬಿಗ್ ಬಾಸ್ಗೆ ಬರಲ್ಲ ಅಂತ ಹೇಳ್ಬಿಟ್ಟು ಡಾಕ್ಟರ್ ಬ್ರೋ ಅವರು ಹೇಳಿದ್ದಾರೆ. ಸ್ನೇಹಿತರೆ, ಇನ್ನು ಇದನ್ನ ಸ್ವತಃ ಡಾಕ್ಟರ್ ಬ್ರೋ ಅವರೇ ಲೈವ್ ನಲ್ಲೇ ಹೇಳಿದ್ದಾರೆ, ಇನ್ನು ನಾನು ಬಿಗ್ ಬಾಸ್ ಮನೆಗೆ ಬರ್ತಿಲ್ಲ ಅಂತಂದ್ಬಿಟ್ಟು. ಬಟ್ ನಾವು ಕೂಡ ನಮ್ಮ ಚಾನೆಲ್ ನಲ್ಲಿ ಕೇಳಿದ್ವಿ, ನಿಮ್ ಪ್ರಕಾರ ಈ ಬಾರಿ ಬಿಗ್ ಬಾಸ್ ಸೀಸನ್ 11ಗೆ ಯಾವ ಯಾವ ಸ್ಪರ್ಧಿಗಳು ಬರಬೇಕು ಅಂತಂದ್ಬಿಟ್ಟು. ಅದರಲ್ಲಿ ನೀವು ಕೂಡ ಆನ್ಸರ್ ಮಾಡಿದ್ರಿ, ಈ ಬಾರಿ ನಾವು ಬಿಗ್ ಬಾಸ್ ಸೀಸನ್ 11 ಅಲ್ಲಿ ಡಾಕ್ಟರ್ ಬ್ರೋನ ನೋಡಕ್ಕೆ ತುಂಬಾನೇ ಕಾತರದಿಂದ ಕಾಯ್ತಿದೀವಿ ಅಂತಂದ್ಬಿಟ್ಟು. ಬಟ್ ಈ ಬಾರಿ ಅವರು ನಿರಾಸೆ ಮಾಡಿದ್ದಾರೆ. ಬಟ್ ಮುಂದಿನ ಬಾರಿ ಬರ್ಬೋದಾ ಅಥವಾ ಬೇರೆ ಯಾವ್ದನ ಟೈಮಲ್ಲಿ ಬರ್ಬೋದಾ ಅಂತ ಹೇಳ್ಬಿಟ್ಟು ನಾವು ಇನ್ನು ಕಾದು ನೋಡಬೇಕಿದೆ ವೀಕ್ಷಕರೇ. ಸ್ನೇಹಿತರೆ, ಸದ್ಯ ಈಗ ಈ ಬಾರಿ ಡಾಕ್ಟರ್ ಬ್ರೋ ಬರಲ್ಲ ಅಂತ ಹೇಳಾಗಿದೆ. ಇನ್ನು ಡಾಕ್ಟರ್ ಬ್ರೋ ಅಭಿಮಾನಿಗಳಿಗೆ ಅವ್ರನ್ನ ಬಿಗ್ ಬಾಸ್ ಅಲ್ಲಿ ನೋಡೋಕ್ಕಾಗಲ್ಲ. ಬಟ್ ಈ ಬಾರಿ ಬಿಗ್ ಬಾಸ್ ಸೀಸನ್ 11 ಅಲ್ಲಿ ಇನ್ನು ಯಾವ ಯಾವ ಸ್ಪರ್ಧಿಗಳನ್ನ ನೀವು ನೋಡಬೇಕು ಅಂತ ಹೇಳ್ಬಿಟ್ಟು ಕಾತರದಿಂದ ಕಾಯ್ತಿದ್ದೀರಾ ಅಂತ ಹೇಳ್ಬಿಟ್ಟು ತಪ್ಪದೆ ಅದನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೂ ಇದೇ ರೀತಿಯ ಬಿಗ್ ಬಾಸ್ ಅಪ್ಡೇಟ್ಗಳನ್ನ ನೋಡೋಕೆ ನೀವೇನಾದ್ರೂ ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ.